ಎಲ್ಲರಿಗೂ ತಿಳಿದ ಹಾಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರತಿ ವರ್ಷ ಏನು ದತ್ತಜಯಂತಿ ನಡೀತಾ ಇದೆ, ಅದೇ ರೀತಿಯಾಗಿ ಈ ವರ್ಷ ಸಹಿತ ದತ್ತಜಯಂತಿ ಕಾರ್ಯಕ್ರಮ ಶೆಡ್ಯೂಲ್ ಆಗಿದೆ. ಆರನೇ ತಾರೀಕಿಗೆ ಅಂದರೆ ಡಿಸೆಂಬರ್ ಆರನೇ ತಾರೀಕಿಗೆ ಮಾಲಾಧಾರಣೆ ಸ್ಟಾರ್ಟ್ ಆಗಿದೆ, ತಮಗೆಲ್ಲರಿಗೂ ತಿಳಿದಿದೆ. ಸೊ ಇಲ್ಲಿವರೆಗೆ ಸುಮಾರು ನಮ್ಮ ಮಾಹಿತಿ ಪ್ರಕಾರ ಸಾವಿರ ಜನ ಭಕ್ತಾದಿಗಳು ಮಾಲಾಧಾರಣೆಯನ್ನು ಮಾಡಿದ್ದಾರೆ ವಿವಿಧ ದೇವಸ್ಥಾನಗಳಲ್ಲಿ. ಆರನೇ ತಾರೀಕಿಗೆ ಏನು ಮಾಲಾಧಾರಣೆ ಸ್ಟಾರ್ಟ್ ಆಗುತ್ತೆ, ಅದಾದಮೇಲೆ ಅವರು ವಿದ್ಯುಕ್ತವಾಗಿ ಏನು ಮಾಡ್ತಾರೆ, ಚಾಲನೆಯನ್ನು ಕೊಡ್ತಾರೆ. ಸೊ ಆ ಆರನೇ ತಾರೀಕಿನಿಂದಲೇ ಸಂಕೀರ್ತನ ಯಾತ್ರೆಗಳು, ಶೋಭಾಯಾತ್ರೆಗಳು ಜಿಲ್ಲೆಯಾದ್ಯಂತ ನಡೀತಾ ಇದೆ. ನಿನ್ನೆನೂ ಹಾಂದಿ ಒಂದು ವಿಲೇಜಲ್ಲಿ ಜಿಲ್ಲಾ ಇದು ನಮ್ಮದು ಶೋಭಾಯಾತ್ರೆ ನಡೆದಿದೆ. ಅದೇ ಥರ ಜಿಲ್ಲೆಯಾದ್ಯಂತ ನಲವತ್ತು ಪ್ಲೇಸಸ್ಗಳಲ್ಲಿ ಸಂಕೀರ್ತನ ಯಾತ್ರೆ ಮತ್ತು ಶೋಭಾಯಾತ್ರೆ, ಇದು ಮೇನ್ ಇವೆಂಟ್ ಬಿಟ್ಬಿಟ್ಟು ನಡೀತದೆ. ಸೊ ಅದಕ್ಕೆಲ್ಲ ನಾವೆಲ್ಲ ರೀತಿಯ ಒಂದು ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಅದಾದ ಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ವಿ ಎಚ್ ಪಿ ಮತ್ತು ಬಜರಂಗ ದಳದವರು ಇದ್ದಾರೆ, ಅವ್ರನ್ನೆಲ್ಲರನ್ನು ಕರೆದ್ಬಿಟ್ಟು ಸಂಘಟಕರು ಅಂತ ಯಾರಿದ್ದಾರೆ ಅವರೆಲ್ಲರನ್ನು ಕರೆದು ಜಿಲ್ಲಾಡಳಿತದ ವತಿಯಿಂದ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಭಾಳ ವಿವರವಾಗಿರ್ತಕ್ಕಂಥ ಒಂದು ಡಿಸ್ಕಷನ್ ಆಗಿದೆ. ಮತ್ತು ಅವ್ರದ್ದು ಏನು ಅಪೇಕ್ಷೆಗಳಿದೆ ಮತ್ತು ಜಿಲ್ಲಾಡಳಿತದಿಂದ ಪೊಲೀಸ್ ಇಲಾಖೆಯಿಂದ ಏನು ನಾವು ನಮ್ಮದು ಕಾನೂನು ಪ್ರಕಾರ ನಮ್ಮದು ಏನು ಅಪೇಕ್ಷೆಗಳಿದೆ ಅಂತಕ್ಕಂಥದ್ದನ್ನು ಅವರಿಗೆ ಭಾಳ ವಿವರವಾಗಿ ಅವರಿಗೆ ತಿಳಿ ಹೇಳಿದ್ದೀವಿ. ಸುಮಾರು ವಿಚಾರಗಳಲ್ಲಿ ಅವ್ರದ್ದು ಒಮ್ಮತ ಇದೆ, ಯಾವುದೇ ಕನ್ಫ್ಯೂಷನ್ ಏನಿಲ್ಲ. ಅವ್ರಿಗೆ ಸಹ ಕೆಲವೊಂದು ವಿಚಾರಗಳಲ್ಲಿ ಅವ್ರಿಗೆ ಜಿಲ್ಲಾಡಳಿತದ್ದು ಪೊಲೀಸ್ ಇಲಾಖೆ ಸಹಕಾರ ಬೇಕಾಗಿತ್ತು. ಅದು ಕಾನೂನಿನ ಪ್ರಕಾರ ನಾವೇನು ಕೊಡಬೇಕಾಗಿದೆ ಅದರೆಲ್ಲ ರೀತಿಯ ಸಹಕಾರಗಳನ್ನು ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ಅದೇ ಥರ ನಮಗೆ ಕೆಲವೊಂದು ನಮ್ಮದು ರೆಗ್ಯುಲರ್ ಆಗಿ ನಮ್ಮದು ಇರುತ್ತೆ, ವರ್ಷ ಪ್ರತಿ ವರ್ಷ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಾಗೆ ನಾವು ಏನು ನಮ್ಮದು ಬೇಡಿಕೆಗಳಿರುತ್ತೆ, ನಮ್ಮದು ಸೂಚನೆಗಳನ್ನಿರುತ್ತೆ, ನಿರ್ದೇಶನಗಳಿರುತ್ತೆ. ಆ ನಿರ್ದೇಶನಗಳನ್ನು ಸಂಘಟಕರು ಅದನ್ನು ಪಾಲನೆ ಮಾಡಲೇಬೇಕಾಗುತ್ತೆ ಅಂತ ಎಲ್ಲ ನಿರ್ದೇಶನಗಳನ್ನು ಅವರಿಗೆ ನೀಡಿದ್ದೀವಿ. ಅವರು ಇಲ್ಲಿವರೆಗೆ ನಮ್ಮ ನಿರ್ದೇಶನಗಳನ್ನು ಪಾಲಿಸ್ತಾ ಇದ್ದಾರೆ, ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದೇ ಥರ ಮುಸ್ಲಿಂ ಕಮ್ಯುನಿಟಿ ಲೀಡರ್ಸು, ಮೌಲ್ವಿಗಳು, ಗುರುಗಳು ಅವ್ರನ್ನೆಲ್ಲ ಕರೆದ್ಬಿಟ್ಟು ನಾವು ಮತ್ತು ಡಿ ಸಿ ಅವರು ಸೇರಿ ಒಂದು ಶಾಂತಿ ಸಭೆಯನ್ನು ಮಾಡಿದ್ದೀವಿ. ಅವ್ರಿಗೂ ನಾವು ಪ್ರತಿ ವರ್ಷ ಏನೇನು ನಡೀತಾ ಇದೆ, ಈ ವರ್ಷ ಏನು ನಡೀತಾ ಇದೆ ಅಂತಕ್ಕಂಥದ್ದನ್ನು ಭಾಳ ವಿವರವಾಗಿ ಅವ್ರಿಗೆ ತಿಳಿಸಿದ್ದೀವಿ. ಅವರು ಎಲ್ಲ ರೀತಿಯ ಸಹಕಾರವನ್ನು ಕೊಡಲಿಕ್ಕೆ ನಮಗೆ ಅವರು ಹೇಳಿದ್ದಾರೆ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅವ್ರದ್ದು ಕೆಲವೊಂದು ಅಹವಾಲುಗಳಿತ್ತು, ಆ ಅಹವಾಲುಗಳನ್ನು ನಾವು ಕೇಳ್ಕೊಂಡ್ಬಿಟ್ಟು ಅದಕ್ಕೆ ನಾವು ಏನು ಯಾವ ಥರ ಕಾನೂನು ಕ್ರಮ ಕೈಗೊಳ್ಳಬೇಕು ಆ ಕ್ರಮ ಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ವಿ.
ಮತ್ತೆ ಮತ್ತೆ ಮಳೆ ಇರುವ ಹಿನ್ನೆಲೆಯಲ್ಲಿ ನಾವು ಅದನ್ನು ಪೂರ್ಣ ಪ್ರಮಾಣವಾಗಿ ಆ ವರ್ಕ್ನ ನಾವು ಸ್ಟಾರ್ಟ್ ಮಾಡಲಿಕ್ಕಾಗಿಲ್ಲ. ಹಾಗಾಗಿಯೂ ಒನ್ ವೇ ಟ್ರಾಫಿಕ್ಕಿಗೆ ಅವಕಾಶ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಲಾಂಗ್ ಚಾಸಿ ಬಸ್ಸಸ್ನ ಕಡ್ಡಾಯವಾಗಿ ಈ ಸರಿ ನಿರ್ಬಂಧಿಸಿದ್ದೇವೆ. ಆ ಸಂಘಟನೆಯವರು ಸಹಿತ ಒಪ್ಕೊಂಡಿದ್ದಾರೆ. ಉಳಿದಂಥ ಆಗಾಗ್ಯೂ ಯಾರಾದರೂ ಆ ಥರ ಬಂದರೆ ಬಂದರೆ ನಾವು D C K S R T C ಅವರು ಈಗಾಗಲೇ ಹತ್ತರಿಂದ ಹದಿನೈದು ಸಣ್ಣ ವಾಹನಗಳನ್ನ ನಾವು ಬೇರೆ ಬೇರೆ ಡಿಪೋಗಳಿಂದನೂ ಸಹ ತರಿಸ್ತಾ ಇದ್ದೇವೆ. ಅದಕ್ಕೂ ನಾವು ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ. ಉಳಿದಂತೆ ಏನು ಟೂರಿಸ್ಟ್ ಅಡ್ವೈಸರಿ ಈಗಾಗಲೇ ಕೊಟ್ಟಿದ್ದೀವಿ. ಈಗಾಗಲೇ ಎಲ್ಲ ಅಲ್ಲಿರುವಂಥ ಹೋಮ್ ಸ್ಟೇಗಳಿರ್ಬೋದು, ರಿಸಾರ್ಟ್ಸ್ಗಳಿಗೆ ಪ್ರೀ ಬುಕ್ಕಿಂಗ್ ಆದವರಿಗೆ ಯಾವುದೇ ರೀತಿ ನಿರ್ಬಂಧ ಇರೋದಿಲ್ಲ.
ಮೇನ್ ಟೂರಿಸ್ಟ್ಗಳು ಆದಷ್ಟು ಈ ಮೂರು ದಿನ ಈ ಕಾರ್ಯಕ್ರಮ ಇರುವ ಹಿನ್ನೆಲೆಯಲ್ಲಿ ಅವರು ಬೆಟ್ಟಕ್ಕೆ ಹೋಗೋದನ್ನು ಸ್ವಲ್ಪ ಮುಂದೂಡಿ ಆ ದಿನ ಬಿಟ್ಟು ಉಳಿದಂಥ ದಿನಗಳಿಗೆ ಅವರು ಪ್ರವಾಸ ಮಾಡ್ಬೋದು. ಉಳಿದಂತೆ ಭಕ್ತಾದಿಗಳಿಗೆ ಈಗ ನಾವು ಹದಿನಾಲ್ಕನೇ ತಾರೀಕು, ಯಾಕಂದರೆ ಈ ಇಶ್ಯೂ ಒನ್ ವೇ ಒಂದು ಸರಿ ನಾವು ಕವಿಕಲ್ ಗಂಡಿಯಿಂದ ಈಗ ಏನು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡಬೇಕಾಗ್ತದೆ ಹೊನ್ನಮ್ಮನಹಳ್ಳದ ಹತ್ರ, ಅಲ್ಲಿ ನಾವು ಎರಡು ಗಂಟೆವರೆಗೂ ಮಾತ್ರ ಮೇಲ್ಗಡೆ ಹೋಗಲಿಕ್ಕೆ ಅವಕಾಶವನ್ನು ಕಲ್ಪಿಸ್ತೇವೆ. ಅದನ್ನು ಸಂಘಟನೆಯವರಿಗೂ ಸಹ ತಿಳಿಸಿದ್ವಿ, ಅವರು ಒಪ್ಕೊಂಡಿದ್ದಾರೆ. ಯಾಕಂದರೆ ಅದು ಸ್ಮೂತ್ ಫಂಕ್ಷನಿಂಗ್ ಆಗ್ತದೆ. ಆರು ಗಂಟೆವರೆಗೂ ನಾವಲ್ಲಿ ದರ್ಶನ ಮುಗಿಸಿ ಕೆಳಗೆ ಬರಲಿಕ್ಕೂ ಸಹ ಸರಿ ಹೋಗ್ತದೆ. ಉಳಿದಂತೆ ಏನು ಊಟದ ವ್ಯವಸ್ಥೆಗಳಿಗೆ ಸಂಬಂಧಿಸಿದಂತೆ ಎಸ್ ಪಿ ಅವರು ಬ್ರೀಫ್ ಮಾಡ್ತಾರೆ. ಕೆಲವೊಂದು ಎಲ್ಲೆಲ್ಲಿ ಈ ಪ್ರೊಸೆಷನ್ಸ್ಗಳಾಗ್ತದೆ ಅಂಥ ಕಡೆ ನಾವು ಹೋಟೆಲ್ಸ್ಗಳನ್ನೆಲ್ಲ ನಾವು ಕ್ಲೋಸ್ ಮಾಡಬೇಕಾಗ್ತದೆ. ಬಟ್ ಸಸ್ಯಾಹಾರಿ ಹೋಟೆಲ್ಸು ಆನ್ ರೂಟ್ ಇರ್ಬೋದು, ಕೆಲವೊಂದು ಏರಿಯಾಸಲ್ಲಿ ಇರ್ಬೋದು, ಅದನ್ನು ನಾವು ಓಪನ್ ಇಡಲಿಕ್ಕೆ ಅವಕಾಶ ಕಲ್ಪಿಸಿದ್ದೀವಿ. ಉಳಿದಂತೆ ಆಗಲೇ ಲಿಕ್ಕರಿಗೆ ಸಂಬಂಧಿಸಿದಂತೆ ಮದ್ಯ ಮಾರಾಟ ಹದಿಮೂರು ಹದಿನಾಲ್ಕನೇ ತಾರೀಕು ಸಂಪೂರ್ಣ ಕ್ಲೋಸರ್ ಇರ್ತದೆ ಕಾನೂನು ಸುವ್ಯವಸ್ಥೆಯಿಂದ ಹಿನ್ನೆಲೆಯಲ್ಲಿ. ಆಮೇಲೆ ಮೇಲ್ಗಡೆ ಬರ್ತಾ ಇರುವಂಥ ಭಕ್ತಾದಿಗಳಿಗೆ ನಾವು ಸ್ವಲ್ಪ ಪ್ಲಾಸ್ಟಿಕ್ ಎಲ್ಲ ನಿಷೇಧ ಮಾಡಿದ್ದೀವಿ, ಸಂಘಟಕರಿಗೂ ತಿಳಿಸಿದ್ದೀವಿ. ಆದಷ್ಟು ಸಹಕರಿಸಿ ಅಂತ ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ತೇವೆ.